ಹೋಗಾನ ಅವರು ನಾವು ಡೈರೆಕ್ಟ್ ಜಗಳ ಆಗಿದ್ರಿ ಅದು. ಜಗಳಾಗ ನಾವು ಡೈರೆಕ್ಟ್ ಎಲ್ಲ ತೆಂಗಿನಕಾಯಿ ಕಲ್ಲು ಅವೆಲ್ಲ ಜಮಾ ಮಾಡಿ ಕಟ್ಗೆ ಗಿಟ್ಗೆ ಎಲ್ಲ ಜಮಾ ಮಾಡಿ ಇಟ್ಟಿದ್ರು ಅವರು. ಅವ್ರು ಇಟ್ಟಂಗ ಏನು ನಾವು ಹೋಗಕ್ ತಯಾರಾಗಿದ್ರಿ, ಹಾದಾಗ ಹಿಡ್ಕೊಂಡು ಹೊಡ್ಯಾಕ ಸುರಿನ ಮಾಡ್ಯಾರ್ರಿ ಅವ್ರು. ಮತ್ತ್ ಇವ ರಾಮೇ ಬಂದ್ಗೆ ಅವ ಗೋಲಿ ಬಾರ್ ಮ್ಯಾಗ ಒಂದ್ ಹಾರಿಸಿ ಕಾಲಿಗೆ ಒಂದ್ ಬಡ ಹುಡುಗಿ ಹೊಡೆದ್ರಿ. ಅವ ಹೊಡೆದ್ರಿ ಹುಡುಗಿ ಅಲ್ಲೇ ನಮ್ ಮನೆಗೆ ಹೋಗಿ ನಾವು ತಯಾರಾಗಿದ್ರಿ, ನಾವು ಊರಿಗೆ ಬರಾಕತ್ತಿದ್ರಿ ಈ ಕಡೆ ಎಲ್ಲಾರು ತಯಾರಾಗಿ ಹೋಗಂಗ ಡೈರೆಕ್ಟ್ ಗೋಲಿ ಬಾರ್ ಹಾಕಿ ಬಡ ಬಡ ಹುಡುಗಿ ಒಂದ್ ಹೊಡೆದ್ರಿ.
ಹುಡುಗಿ ಎಲ್ಲಿತ್ತು? ಎಷ್ಟ್ ಸತಿ ಗೋಲಿ ಹರಿಸಿದ್ರು?
ಎರಡ್ ಸಲ ಹರ್ಸ್ಯಾನ್ರಿ ಅವ, ಎರಡ್ ಸಲ ಹರ್ಸ್ಯಾನ್ರಿ ಗೋಳಿ.
ಕಡಿಮೆ. ಹ್ಮ್.
ಒಂದ್ ಮ್ಯಾಗ ಹರ್ಸ್ಯಾನ್ರಿ, ಒಂದ್ ತೆಳಗ್ ಹರ್ಸ್ಯಾನ್ರಿ ಅವ.
ಮ್ಯಾಗ ಹರಿಸಿದ.
ಗೋಲಿ ಬಡದ ಹುಡುಗಿಗೆ.
ಇಲ್ಲಿ ತೆಳಗ್ ಹಾರ್ಸ್ಯಾನ್ರಿ ಒಂದ್ ಮೊದಲ ಒಂದ್ ತೆಳಗ್ ಹಾರ್ಸಿ ಮ್ಯಾಗ ಹಿಂದಗಡೆ ಹಾರ್ಸ್ಯಾನ್ರಿ ಗೋಳಿ. ಮತ್ ನಾವ್ ಜಾತ್ರೆಗೆ ಹೋಗ್ಯಾರ, ನಮ್ ನಮ್ ಬರೇ ನಾನ್ ನಾಲ್ಕು ಮಂದಿ ಅದೇರಿ ನಾವು, ನಾಲ್ಕೈದು ನಮ್ಮ ನಮ್ಮ ಅಪ್ಪ ಅವ್ರು ಇವ್ರು ಎಲ್ಲ.
ಒಟ್ಟ ಜಾತ್ರಿ ಗುಡಿ ಜಗಳ ಅದಕ್ಕೆ ಏನ್ ಸಂಬಂಧ ಇಲ್ಲ ನಿಮಗೆ?
ನಮ್ಗೇನು ಸಂಬಂಧ ಇಲ್ರಿ, ಏನೇ ಸಂಬಂಧ ಇಲ್ರಿ. ಆ ದಾರು ಕುಡಿದ ಮಕ್ಳು ಎಲ್ಲ ಊರಿನ ಮಂದಿ ಎಲ್ಲ ಒಡ್ರ ಅವ್ರೆಲ್ಲ ಭಾಳ ಸುಮಾರು ಅದಾರ ಅವ್ರು. ಅದಕ್ಕೆ ಜಾತ್ರೆಗೆ ಹೋಗಿದ್ರ ನಾವು ಹೋಗೋಣ ಡೈರೆಕ್ಟ್ ಹೊಡ್ಯಾಕೆ ತಯಾರಾಗ್ಯಾರ ಅವ್ರೆಲ್ಲ. ದಾರು ಕುಡಿದ ಮಕ್ಳು ಎಲ್ಲ ಕಮಿಟಿ ಮಾಡ್ಲತ್ತಾರ ಅವ್ರು.
ಇವ್ರು ಮಕ್ಕಳು
ಕಮಿಟಿ ಮಾಡ್ ಅವೆಲ್ಲ ಮತ್ತ ಅವ್ರು ಊರನ್ ಮಂದಿನ ಒಪ್ಪದಾಗ್ತೈತ್ರಿಲ್ರಿ ಅವ್ರು. ನಾವ್ ಬೇಲೂರು ಮಂದಿ ಮತ್ತ ಅವ್ ನಾಲ್ಕು ಮಂದಿ ಕೂಡ ಹೊಡವ್ರ ಮತ್ತ ಅವು ಗುಂಡಾನ್ ಮಾಡಾಕತ್ತಾರ ಅಲ್ಲಿ ಹೋಗಂಗ ಡೈರೆಕ್ಟ್.
ಏನಿಲ್ಲ ರೀ, ನಾವು ಜಾತ್ರೆ ಮಾಡ್ತೀವಿ.
ಏನಿಲ್ರಿ ಸ
ಅಯ್ಯೋ,
ಜಗಳ ಏನಿಲ್ರಿ, ಡೈರೆಕ್ಟ್ ಸುಮ್ಮ ಕಾಲ್ ಹಿಂಗ ತುಳ್ದತ್ರಿ. ಅಣ್ಣ ಸೇರಿ ಅಣ್ಣ ಕಾಲ್ ನೋಡ್ರಿ ಅಣ್ಣ, ಏನ ಮಗಳ ಅನ್ಕೋ ಹೊಡ್ ಸರ್ಕೊಂಡ್ರಿ ಅವ್ನು.
ಆದ್ರೆ ನಾವು
ಹೊಡ ಹೊಡ್ಲಿ ಹೊಡ್ರಿ ನಮ್ ಭೀಮಣ್ಣ ರೀ.
ನಿಮ್ಮ ಹೆಸರು? ಆಗಿ.
ನಾವು ಜಾತ್ರೆ ಗೀತ್ರೆ ಎಲ್ಲ ಮಾಡಿದ್ವಿ, ಬ್ಯಾಟಿಗೆ ಕೊಯ್ದು ಹೊಂಟಾಗಿಂತ ಉಂಡು ಈಗ ಬರ್ಬೇಕಂದಿದ್ದೀವಿ ಈ ಕಡೆ ಮನೆಗೆಲ್ಲ ತಯಾರಾಗಿ ಬಂದೀವ್ರಿ.
ಹ್ಮ್.
ನಿಂತೀವು, ಅವರು ನ್ಯಾಯ ಮಾಡ್ಕೊಂಡು ಎಲ್ಲ ಕೂಡಿ.
ಅಲ್ಲ, ಎದ್ರ ಸಂಬಂಧ ಜಗಳ ಚಲೋ ಆತು?
ಏನಿಲ್ಲ, ನಿನ್ನೆ ಗರ್ದ್ಯಾಗ ಏನಾರ ಸ್ವಲ್ಪ ಧಕ್ಕೆ ಮುಖ್ಯ ಆಗ್ಯದ ರೀ, ಆ ಸಿಟ್ಟು ಇಟ್ಕೊಂಡು ಇವತ್ತು ಹೊಡೆದಾರ್ರಿ. ಅದು ಹಾ ಆ ಸಿಟ್ಟು ಹಿಡ್ಕೊಂಡು ನಮ್ಮನ್ನ ಇವತ್ತು ಹೊಡೆದಾರ.
ಈಗ ದುರ್ಗಪ್ಪಗೆ ನೀವೇನಾಗ್ಬೇಕು
ದುರ್ಗಪ್ಪನ ನಮ್ ಹಾ ಅವ್ರು ನಾವು ಆಯಾ ಇದರಲ್ಲಿ.
ಸಂಬಂಧಿಕ? ಅವನ್ ಪೂಜಾರಿಕೆ ಬಿಡಿಸಿದ ಸಂಬಂಧ ಜಗಳ ಆಗೈತಂತಲ್ಲ, ಅವ್ನ್ ಪೂಜಾರಿಕೆ ಬಿಡಿಸಿದ್ದಕ್ಕ, ದೇವಸ್ಥಾನ ಪೂಜೆ ಮಾಡೋದ್ ಬಿಡಿಸಿದ್ದಕ್ಕೆ ಜಗಳ ಅಂತಲ್ಲ.
ಹಾ ಏ ಇಲ್ಲ ಇಲ್ಲ, ಅದೇನ್ ಸಂಬಂಧ ಇಲ್ರಿ, ಅದೇನ್ ಸಂಬಂಧ ಇಲ್ಲ.
ಹ್ಮ್.
ನಾವು ಅತ್ತಿ ಮನ್ಯಾಗ ನಾವು ಹುಟ್ಟಿದೆವು, ಅತ್ತಿ ಮನ್ಯಾಗ ಒಯ್ದು ಎಲ್ಲಾರು ಕಿಲಿ ಹಾಕಾರ, ಕಿಲಿ ಹಾಕುತ್ತ ನಾವು ನಮ್ಮ ಸರ್ಕಲ್ ಮಗಳು ಗೋಳಿ ಬಾರ್ ಹಾಕ್ಯಾರ. ಅತ್ತಿ ಇದ್ದಿಲ್ಲ ಅತ್ತಿಗೆ ಪಾರ್ ಆಗೈತ್ರಿ ಇಲ್ಲಿ.
ಬರಾಗ್ಯದ.
ಹಾ ಈ ಇಬ್ರು ನಮ್ಮ ಹುಡುಗರ್ನ ಸುಮ್ ಸುಮ್ಗೆ ನಿನ್ನೆ ಗರ್ದ್ಯಾಗ ಆಗೋದ್ರಿ ಅದು ಗರ್ಜ.
ಒಟ್ಟು ಸುಮ್ಮ ಸುಮ್ಮನೆ ಜಗಳ ಇದೆ ಸಣ್ಣ ವಿಚಾರಕ್ಕೆ.
ಹಾ ಸಣ್ಣ ವಿಚಾರ. ಹಾ ಒಂದು ಗುಂಡು ಹಾರ್ಸ್ಯಾರ, ಹುಡುಗಿಗೆ ಒಂದು ಗುಂಡು ಹಾರ್ಸ್ಯಾರ.
ಎಷ್ಟು ಗುಂಡಾರ್ಸರ್? ಇನ್ನೊಂದು ಕೆಳಗೊಂಡ ಸರ ಒಟ್ಟ ಎರಡು ಗುಂಡ
ಇನ್ನು ಹಾ ಹ್ಞೂ ಒಂದು ಗುಂಡು ಅಂದ್ರೆ ನೋಡಿವ್ರಿ, ಇನ್ನೊಂದು ಗುಂಡು ಗೊತ್ತಿರೋದು ಹಿಂಗೆ ಮಾಡಿ.
ಅಲ್ಲ, ಹಾರ್ಸಿದ್ದ ಎರಡು ಗುಂಡ, ಹಾರ್ಸಿದ್ದ ಎಷ್ಟು ಗುಂಡು
ಹಾ ಒಂದು ಗುಂಡು ನಮ್ಮ ಹುಡುಗ ಬರೋದು ಗೊತ್ತೈತ್ರಿ ಅದು.
ಆಯ್ತ್ರಿ? ಹಾರ್ಸಿದ್ದ ಎಷ್ಟು ಗೊತ್ತಾಯ್ತು.
ಆ ಗರ್ಜಾಗ ಗೊತ್ತೈತ್ರಿ ಗಂಡಾಟ್ ಮಂದಿ. ಹಾ ನಮ್ಮ ಹೆಸರು ಸಿದ್ದರಾಯ್.
ನಿಮ್ಮ ಹೆಸರು? ಎಲ್ಲೈತ್ರಿ ಹುಡುಗಿ?
ನಾವು ಇಟದಿಂದ ಬಂದೇವ್ರಿ ಜಾತ್ರೆಗೆ ಅಂಕಲಿಗೆ ಊರಾಗ. ನಾವ್ ಮೊನ್ನೆ ರಾತ್ರಿ ಹತ್ತಕ್ ಬಂದೆ. ಬರೋಣ ಮತ್ತ ನಮ್ಮ ಅಕ್ಕನ ಮಗ ಆ ಹುಡುಗಗ್ ಒಂದ್ ಸ್ವಲ್ಪ ಇದಾಗ್ಯದ, ಕಾಲ್ ತುಳ್ದ್ಯಾಡ್ಯಾರ. ಕಾಲ್ ತುಳ್ದ್ಯಾಡನ ಅವಂದಾನ ಬೇ ಭಾಸ್ಕರ ಬೇದನ, ಬೇಬೇಡ ಅಣ್ಣ ನೀವು ಬೇಬೇಡಣ್ಣ ಅಂದಾನ. ಬೇಬೇಡ ಅಣ್ಣ ಅವ ಬೇದ ಹಂಗೆ ಇಬ್ಬರು ಕೂಡಿ ಹೊಡೆದಾರ. ಆ ಹುಡುಗನ್ ಚಾಟಿ ಹಂಗೆ ಎಲ್ಲ ಹರಿದು ಬಿಟ್ಟಾರ. ಹರಿದು ಬಿಟ್ಟು ಮತ್ತ ಅವ್ನ್ ಬಿಡುದಿಲ್ಲ ನಾವ್ ನೋಡ್ತೇವ, ಅವ್ನ್ ಬಿಡುದಿಲ್ಲ ನಾವ್ ನೋಡ್ತೇವ ಅಂತ ಇವತ್ತನೇ ಅವ್ರೆಲ್ಲಾರು ಒಂದ್ ಕಾಕನ ಮನ್ಯಾಗ, ಸಣ್ಣ ಕಾಕನ ಮನ್ಯಾಗ ಐದ್ ಮಂದಿ ರೀ, ನಡುವಿನ ಕಾಕನ ಮನ್ಯಾಗ ಮೂರ್ ಮಂದಿ, ದೊಡ್ಡ ಕಾಕನ ಮನ್ಯಾಗ ನಾಲ್ಕ್ ಮಂದಿ ರೀ ಅವ್ರು, ಎರಡ್ ಮಂದಿ.
ಇವತ್ತೇನಾಯ್ತ್ರಿ ಬೆಳಿಗ್ಗೆ?
ಹಿಂಗ ಅವ್ರು ಎಷ್ಟ್ ಮಂದಿ ಆದ್ರು ನೋಡ್ರಿ, ಇಷ್ಟು ಮಂದಿ. ಮತ್ತ ಊರನವ್ರನು ಬಂದಾರ್ರಿ ನಮ್ಗ್ ಹೊಡಿಲಕ.
ಯಾರವ್ರ ಹೆಸರೇನ್ರಿ?
ಅವ್ರ ಹೆಸರು ನಾವ್ ಊರಾಗೇನ್ ಹೇಳುದಿಲ್ರಿ, ಹೇಳ್ತೀನ್ರಿ ಹೆಸರಪ್ಪ ನಾನು. ಫಸ್ಟ್ ಅವ್ರ ಕಾಕ ಅವ್ವ ಕುಮ್ಯಾರ, ದುರ್ಗಾ ಕುಮ್ಯಾ, ಭೀಮ್ಯಾ, ಮತ್ತ ದುರ್ಗ್ಯಾ, ಮತ್ರಿ ಸಾಗರ ಎಲ್ಲಾರು ಸೇರಿ ನಮ್ಗ ಇದು ತೆಂಗಿನಕಾಯಿ ಕಲ್ ತಗೊಂಡ್ ಬಿಸಾಡಿ ಹೋಗಿಲ್ಲಕತ್ತಾರ.
ಹ್ಮ್ ಎಲ್ಲಾರು ಸೇರಿ ಹ್ಮ್ ಎಲ್ಲಾರು ಹಾ ಏನ್ ಮಾಡಿದ್ರು?
ನಾವು ನಮ್ಮ ಮನೆ ಮುಂದೆ ನಿಂತೈತ ಅವ್ರ ಮನ್ಯಾಗ ಎಲ್ಲಾರ ಎಲ್ಲಾರ್ಗ.
ಹುಡುಗರು.
ಮತ್ತ ಅಟ್ರದಾಗ ರಾಮೇ ಬಂದನ್ರಿ, ಅವ ಬಂದು ಗೋಳಿ ಬಾರ್ ಮೂರ್ ಹಾರ್ಸಿ ಬಿಟ್ಟನ್ರಿ. ನನ್ ಮಗಳಿಗೆ ಇಲ್ಲಿದಿಂದ ಈ ಕಡೆ ಆರ್ಪಾರ್ ಆಗ್ಯದ್ರಿ. ಹಾ ರೀ, ನಮ್ಗ ನಾವೇ ಬೇಕ್ರಿ.
ಅವ್ರ ರಾಮ್ ಅವ್ರದ್ದು ಯಾವ ಟೀಮ್, ನಿಮ್ದು ಯಾವ ಟೀಮ್ ರೀ?
ಮನಿ ಮನಿ ಮ್ಯಾಲ ಇಲ್ಲಿ
ಅವ್ರದ್ದು ನಮ್ದು ಏನು ಇದಿಲ್ರಿ. ನನ್ನ ಮಗಳು ನಾಂದ ಊರಿಗೆ ತಯಾರಾಗಿದ್ದೇವು, ಆ ಊರಿಗೆ ಹೋಗಿ ತಯಾರಾಗ್ಯಾವ, ಅರ್ಬಿ ತಗೊಂಡ್ ಬಾ ಹೋಗೋದು ಮುಂಜಾನೆ ಒಣಕ್ ಹಾಕಿದೇವು.
ಅವ್ರ ಅಣ್ಣ ತಮ್ಮರು ಎಲ್ಲರೂ.
ನಮ್ ಗಾಡಿನೂ ಮಾಡ್ಕೊಂಡ್ ಬಂದೇವ್ರಿ ನಾವ್ ಹತ್ತು ಸಾವಿರ ರೂಪಾಯಿ ಮಾಡ್ಕದ ಗಾಡಿ.
ಈಗ ಗುಡಿ ಪೂಜೆ ಮಾಡ್ತಿರೋ ದುರ್ಗಪ್ಪ ಹಿಂದೆ
ಅವ ಅಲ್ರಿ, ಅವ್ರು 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 ಬ್ಯಾರೆ ರೀ.
ಅವ್ರಲ್ಲ, ಅವ್ರು ಬೇರೆ ರೀ.
ಅವ್ರು ಅವ್ರು ಅಡ ಹೆಸ್ರು ಆ ದುರ್ಗಪ್ಪ ನಮ್ಮ ಅಣ್ಣ ಅನ್ರಿ ಅವ ದುರ್ಗಪ್ಪ.
ಅವ್ರು ಅವ್ರು ಪೂಜೆ ಮಾಡೋದು ಬಿಡಿಸಿದ್ರು.
ಹಾ ಅವ್ರು ಹಾ ಅದೇನು ಸಂಬಂಧ ಇಲ್ರಿ, ಅದು ಬ್ಯಾಡ್ರಿ ನಮಗ.
ಅದು ಇದು ಸಂಬಂಧ ಇಲ್ಲ.
ನಮ್ಮ ಜಗಳದ ನ್ಯಾಯ ಬೇಕ್ರಿ ನಮ್ಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮಾವತಿ ರೀ, ನನ್ನ ಗಂಡನ ಹೆಸರ ಯಮುನಪ್ಪ. ನಾವ್ ಇಟ್ಟಾದಾರೆ, ಇಟ್ಟ ಗಾರಡಿ ನಾವ್ ಇರ್ಲಕ್ಕ ಅಲ್ಲಿ ಸಾಂಗ್ಲಿ ಜಿಲ್ಲಾ.
ಓಕೆ.
ಸರ್.
ಮೂರ್ ಗುಂಡ ಹೊಡ್ಸ ಹಾರ್ಸ್ಯಾರ್ರಿ ಅವ್ರ ಮೂರ್ ಗು ಒಂದ್ ಹಾ ನನ್ನ ಮನಿ ಒಂದ್ ಒಂದ್ ಇಲ್ಲಿ ಬೆಳೆಯ ನನ್ನ ಮಗಳು ಇನ್ನೊಬ್ಬರ ಮನಿ ಮ್ಯಾಗ ಹಾರ್ಸ್ ಹೋಗಿ ಬಿದ್ದಾಳ್ರಿ ನನ್ನ ಮಗಳು.
ನಾವು ವರ್ಷಕ್ಕೊಮ್ಮೆ ಮಹಾರಾಷ್ಟ್ರದಿಂದ ಜಾತ್ರೆಗೆ ಬರ್ತೀವಿ ಸರ್. ಸರ್, ವರ್ಷಕ್ಕೊಮ್ಮೆ ಒಂದು ಜಾತ್ರೆಗೆ ಬರ್ತೀವ್ರಿ ನಾವು ಸರ್.
ನಮ್ಗ್ ಗೊತ್ತಿಲ್ಲ. ಈಗ ನನ್ನನ್ನ ಬಟ್ ತಿರ್ಗ್ಯಾರ್ರಿ ಬಂದ್ ನೋಡ್ರಿ, ಮೂರು ಬಟ್ ಅನ್ನೋದು ಇದಾಗ್ಯಾವ.
ನಾವ್ ಯಾರ ಸಂಗಡ ಜಗಳ ಬಿಗಳ ಮಾಡಲ್ರಿ.
ನಮ್ಗ ನ್ಯಾಯ ಬೇಕ.
ನಮ್ಗ ಈಗ ಮಾಡ್ಯಾರ, ಗೋಳಿಬಾರ್ ಮಾಡ್ಯಾರ ನನ್ನ ಹುಡುಗಿಗೆ.
ಅವನೇ ನಮ್ಮ ನಮ್ಮ ಅಕ್ಕನ ಮಗಂದನು ತಲೆ ಹೊಡ್ದಾರ ಪೂರ್ಣ, ಅಣ್ಣನ ಮಗಂದನು ತಲೆ ಹೊಡ್ದಾರ ಪೂರ್ಣ. ನಮ್ಗ ನ್ಯಾಯ ಜಬರ್ದಸ್ತ್ ಬೇಕು. ಹೊರಗಿನ ಮನೆಯವ್ರಿಗೆ ಹೆಂಗ್, ಹೊರಗಿನ ಊರನವ್ರು ಹೆಂಗ್ ಹೊಡೆದ್ರ ಅವ್ರ ಊರನ್ ಮಂದಿ. ನಮ್ಗ ನ್ಯಾಯ ಬೇಕಂದ್ರ ಬೇಕು. ನಮ್ಗ ಇಷ್ಟೇ ನೋಡ್ರಿ, ನಿಮ್ಗೆ ಎಲ್ಲರಿಗೂ ಹೇಳ್ತೇನೆ.
ಕಂಪ್ಲೇಂಟ್ ಕೊಡ್ರಿ ಬಂದ.
ಹಾ, ನ್ಯಾಯ ಜಬರ್ದಸ್ತ್ ಬೇಕ್ರಿ.
ಈಗ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಟ್ರಿ?
ನಾವ್ ಕೊಟ್ಟೇವ್ರಿ ಕೊಡುದು.
ಯಾರ್ಯಾರ ಹೆಸರೇನು?
ನಮ್ಗೆ ಹೆಸರು ನಮ್ ಪಕ್ಕ ಗೊತ್ತಿಲ್ರಿ.
ಈಗ ಯಾರ ಮೇಲೆ ಒಬ್ರು ಮೇಲೆ ಒಬ್ರು ಒಬ್ರು ಯಾರು ಇಬ್ರು ಯಾರು ಹೆಸರು ಹೇಳ್ರಿ.
ರಾಮೇನ್ ಮ್ಯಾಗ ಆಗ್ಯದ್ರಿ, ಭೀಮೇನ್ ಮ್ಯಾಗ ಆಗ್ಯದ, ಆ ಸಾಗರನ್ ಮ್ಯಾಗ ಆಗ್ಯದ, ದುರ್ಗಪ್ಪನ್ ಮ್ಯಾಗ ಆಗ್ಯದ, ಲಕ್ಷನ್ ಮ್ಯಾಗ ಆಗ್ಯದ, ಕುಮಾರ್ ಮ್ಯಾಗ ಆಗ್ಯದ, ಮತ್ತ ಪುಲೇಪನ ಅವನ್ ಮ್ಯಾಗನು ಆಗ್ಯದ್ರಿ. ಇನ್ನೊಬ್ಬ ರಾಮ್ಯಾನ ಅವನ್ ಮ್ಯಾಗನು ಆಗ್ಯದ.
ಈಗ ಹುಡುಗಿದ ಹೆಂಗದ ಪರಿಸ್ಥಿತಿ?
ಹುಡುಗಿ ನೀವ್ ನೋಡ್ರಿ, ಪರಿಸ್ಥಿತಿ ನೋಡಿ ನೀವು ಇಲ್ಲಿ ಹೊಡೆನ, ಇಲ್ಲಿ ಪಾ ಇಲ್ಲಿ ಇಲ್ಲಿ ಮೊಳಕಾಲ್ ಮ್ಯಾಗ ಹೊಡೆದಾರ, ಇಲ್ಲಿ ಹೊಡೆದನಾಗ ಇಲ್ಲಿ ಬಂದದ ನೋಡ್ರಿ.
ಗೋಳಿ ಬಾಯಿ ಎಲ್ಲಿ ಹೊಡೆದ ಆ ಕಡೆ
ಆರ್ ಪಾರ್ ಆಗ್ಯದ.
ಆರ್ ಪಾರ್ ಆಗೈತಿ ಸರ್.
ಆರು ಪಾರ್ ಆಗ್ಯದ್ರಿ. It it ಈಗ ಇಟ್ಟಾಗಲ ಹಿಂಗ ತೂತ್ ಬಿದ್ದದ್ರಿ, ರಗತ್ ಬರ್ಲ.
ಯಾವ ಕ್ಲಾಸ್ ರೀ ಹುಡುಗಿ?
ಹಾ, ಎಂಟನೇ
ಹುಡುಗಿ ಯಾವ ಕ್ಲಾಸ್?
ಎಂಟನೇ ಕ್ಲಾಸ್ ಆದ ಸರ್.
ಕಲಸ್ಗಾದವ್ರಿ. ನಮ್
ಈಗ ಹೆಂಗ ಮಾತಾಡ್ತಾಳ?
ಈಗ ಎಕ್ಸಾಮ್ ಆದ್ರಿ ಈಗ ಸರ್. ನಮ್ಮ ನಮ್ಮ ಮಹಾರಾಷ್ಟ್ರ
ಮಾತಾಡ್ತಾವ್ರಿ, ಕಾಲ್ ಹಿಂಗ ಒಳ್ಳಾಡ್ಸ್ಲಕ ಬರುದಿಲ್ಲ, ಕಾಲ್ ಜಾಮ್ ಆಗ್ಯದ್ರಿ. ಈಗ ನಮ್ ನಮ್ಮ ಮಕ್ಕಳು ಪೇಪರ್ ಅದಾವ ನಾವ್ ಇವತ್ ತಯಾರಾಗಿದ್ದೇವ್ರಿ. ನಾ ಬರಾಕ್ ಮೊನ್ನೆ ರಾತ್ರಿ ಹತ್ತಕ್ ಬಂದೆ, ಹತ್ತಕ್
ನಾವ್ ಹೋಗ್ತಿದ್ದೇವ್ ಮಹಾರಾಷ್ಟ್ರಗೆ.
ಅಂತೀರಿ ಎಲ್ಲರೂ.
ಬಂದೆ. ಇವತ್ತೆಲ್ಲರೂ ಬ್ಯಾಗ್ ತಯಾರ್ ಮಾಡ್ಕೊಂಡು
ಅವರೇ ಮನಿಗ್ ಬಂದು ಕಲ್ಲ ಗೋಳಿಬಾ ಇದು ಚಾಲು ಮಾಡಿದ್ರಿ ಸರ್ ಅವ್ರು.
ಕೈ ತೆಗಿರಿ.
ಎಲ್ಲ
ಅವರೇ. ನಾವ್ ಮನ್ಯಾಗ ಮನ್ಯಾಗ ಇದ್ದಿದ್ದೀವ್ರಿ.
ಬಾಗಿಲ ಹೊರಗ ಕೂತೀವಿ ಎಲ್ಲಾರು.
ನಾವ್ ಎಲ್ಲಿ ಹೋಗ್ಲಿಲ್ಲ.
ಅಟ್ ಹೊಡೆದ್ರ ನಾವ್ ಏನ್ ಮಾಡ್ದಾರಿ?
ಅವರೇ ಒಟ್ಟು ಸೇರಿ.
ಅದೇ ಅದೇ ಈಗ ನೋಡಮ್ಮ, ಈಗ ಜಾತ್ರೆ ಬಂದಿದ್ರಿ ಕೇಳಿ, ಜಾತ್ರೆಗೆ ಬಂದ್ ಜಾತ್ರೆ ಮುಗಿಸ್ಕೊಂಡು ಹೋಗುವಾಗ ಗಲಾಟೆ ಆತು, ಕೊಲೆ
ಅಟ್ ಮಾಡಿದ್ರ ನಾವ್ ಎಲ್ಲಾರು ಹಾಕಿ ಕಡಿ ಹಾಕಿನ್ರಿ, ನನಗ್ ಬೋಳ್ ಬೋಳ್ ಬಂದು ತಿರುದ್ರ. ಹಾ
ಹಾ, ಗಲಾಟೆ.
ಹೊಡೆದ್ರು.
ಹಾ
ಹಾ, ಗಲಾಟೆ ಆತ್ ಸರ್.
ಅವ್ರವ್ರ ಜಗಳ ಅದ, ನಿಮ್ಗೇನ್ ಸಂಬಂಧ ಇಲ್ಲ.
ಹಾ ಸಂಬಂಧ ಯಾಕ್ರಿ?
ಸಂಬಂಧ ಇಲ್ಲ.
ನಮ್ದೇ ಜಗಳರಿ, ನಮ್ಮ ಅಕ್ಕನ ಮಗಳು ಹೊಡೆದಾರ ಅವ್ರ ಇವ್ರ ಜಗಳದಾಗ ಇವ್ ಎಲ್ಲರೂ.
ನಮ್ ಸಡಕ್ರಿ ಇವ್ರ ಇವ್ರು ಇವ್ರು ಹುಡುಗರ್ನು ಹೊಡ್ದಾರ್ರಿ.
ಇವ್ರ ಜಗಳ.
ಹಾ,
ಮತ್ ಇವ್ರು ಕೇಳ್ರಿ ಇವ್ರಿಗೂ ಇಲ್ಲ ಅಂತಾರ ಜಗಳ, ನೀವು ಕೇಳ್ರಿ ನಿಮ್ಗೂ ಇಲ್ಲ ಅಂತೀರಿ. ಯಾರ ಜೊತೆ ಜಗಳ ಇದೆ?
ಜಗಳ ಈ ಜಾತ್ರೆ ಕಮಿಟರ್ ಕೂಡ ಏನಿಲ್ಲ ನಮ್ಗೆ.
ಜಗಳ
ಅಲ್ಲಿ ಗಲದ್ಯಾಗ ಬಡ ಬಡದಾಡ್ರಿ ಹೊಟ್ಟ.
ಆ ಕಾಲ ತುಳಿಸ್ಕೊಂಡು ನಿಮ್ಮವನು, ಕಾಲ್ ತುಳಿದು ನಿಮ್ಮವನು, ತುಳಿಸ್ಕೊಂಡು
ನಮ್ಮ ನಮ್ಮ ಮಗ ರೀ ಇವರು.
ತುಳಿಸ್ಕೊಂಡ ನಮ್ಮ ಮಗರೇ.
ನಿಮ್ ಮಗ.
ಹಾ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.